ಸುದ್ದಿ ಓದಿದಾಗ ಎರಡು ಗಾದೆ ಮಾತು ನೆನಪಾದವು ನನಗೆ. ಒಂದು, ಸಮಾಜ ಕಲ್ಯಾಣ ಇಲಾಖೆಯ ವ್ಯಾಪ್ತಿಯಲ್ಲಿ ಬರುವ ಶಾಲೆಗಳಲ್ಲಿ ಬದಲಾವಣೆ ಆಗಿದೆ. ಬದಲಾವಣೆಗೆ ಕಾರಣೀಭೂತರಾಗಿರುವಂಥವ್ರು ಯಾರು ಅಂದರೆ ಆ ಇಲಾಖೆಯ secretary, principal secretary Manivannan, IAS ಅಧಿಕಾರಿ. ಅವರು ಕೊಟ್ಟಿರುವಂಥ ಮೌಖಿಕ ಆದೇಶ ವಾಟ್ಸಪ್ ಗ್ರೂಪ್ನಲ್ಲಿ ಡಿಸ್ಕಸ್ ಆಗಿ ವಾಟ್ಸಪ್ ಗ್ರೂಪ್ನಲ್ಲಿ ಆದೇಶ ಹೊರಡಿಸ್ಬಿಟ್ಟಿದ್ದಾರೆ. ನಾಳೆ ಎಲ್ಲ ಚೇಂಜ್ ಆಗ್ಬೇಕಂತ ಹೊರಡಿಸ್ಬಿಟ್ಟಿದ್ದಾರೆ. ಎರಡು ಗಾದೆ ಮಾತು. ಒಂದು, ಕೀಲ ಕಿತ್ತು ಬಾಲ ಸಿಗಿಸ್ಕೊಂಡ್ರಂತೆ. ಈ ಕಟ್ಟಿಗೆ ಒಡೆಯೋರು ಕಟ್ಟಿಗೆನ ಮರದ ಕಾಂಡವನ್ನು ಕತ್ತರಿಸಿದಾಗ ಒಂದು ಮಧ್ಯಾಹ್ನ ಊಟಕ್ಕೆ ಹೋಗಿ ಮಧ್ಯದಲ್ಲಿ ಇದು ಎರಡು ಒಂದಕ್ಕೊಂದು ಸೇರಿಸಬಾರ್ದು ಅಂತ ಬೆಣೆ ಅಂತ ಹಾಕ್ತಾರೆ, ಕೀಲ ಅಂತ ಒಂದು ಹಾಕ್ತಾರೆ. ಅದು ಒಂದು ಮಂಗ ಮಾಡೋಕ್ಕೆ ಕೆಲಸ ಇಲ್ಲದೆ ಕಿತ್ಕೊಂಡು ಕಿತ್ತಂತದನ್ನ ಅಲ್ಲಾಡಿಸಿ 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 ಕಿತ್ತಂತೆ. ಕತ್ತರಿಸಿದ್ದ ಮರದ ಎರಡು ತುಂಡುಗಳ ಮಧ್ಯದಲ್ಲಿ ತನ್ನ ಬಾಲ ಇತ್ತು ಅಂತ ಗೊತ್ತಾಗಲಿಲ್ಲ, ಅದಕ್ಕೆ ಸಿಕ್ಕಾಕೊಂಡ್ಬಿಡ್ತು. ಬೆಣೆ ತೆಗೆದ ತಕ್ಷಣ ಕೀಲ ಕಿತ್ತು ಬಾಲ ಸಿಗಿಸ್ಕೊಂಡ್ರಂತೆ. ಇನ್ನೊಂದು, ಕೆಲಸ ಇಲ್ಲದ ಕಾರ್ಪೆಂಟ್ರು ಮಗನ ಮೂರ್ತಿ ಕೆತ್ತಿದ್ನಂತೆ. ಮಾಡೋಕ್ಕೇನು ಕೆಲಸ ಇರಲಿಲ್ಲ. ಹಾಗೆ ಈ ಮಣಿವನ್ನನ್ನು ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಅನ್ನುವಂಥ ಈ ವಾಕ್ಯ ಎಷ್ಟು ವರ್ಷದಿಂದ ಇತ್ತು, ಅದರಲ್ಲಿ ಕೊಸರು ಕಂಡು ಇದರಲ್ಲೂ ಕೊಸರು ಕಾಣಬಹುದು ಅಂತ ತೋರಿಸ್ಕೊಟ್ಟ ಪುಣ್ಯಾತ್ಮ. ವಾಟ್ಸಪ್ ಗ್ರೂಪ್ನಲ್ಲಿ ಸ್ಕ್ರೀನ್ಶಾಟ್ಗಳು ವೈರಲ್ ಆಗಿದ್ದಾವೆ, ಇವತ್ತು ಚರ್ಚೆ ಆಗುತ್ತೆ. ಒಬ್ಬ ಯಾರೋ ಪುಣ್ಯಾತ್ಮರು ಆ ಗ್ರೂಪ್ನಲ್ಲಿರುವಂಥವರು ಸ್ಲೇವರಿ ಫ್ರೇಸ್ ಅಂತ ಕರೀತಾರೆ ಅದನ್ನು, ಸ್ಲೇವರಿ ಫ್ರೇಸ್. ಇಷ್ಟೊತ್ತನಕ ನಾನು ಹೇಳಿದ ಲೈಟರ್ ವೇನಲ್ಲಿ ಇರಬಹುದು. ಸ್ಲೇವರಿ ಫ್ರೇಸ್ ಅನ್ನುವ ಚರ್ಚೆ ಆಗುತ್ತಲ್ಲ, ಕೈ ಮುಗಿದು ಒಳಗೆ ಬಾ ಅನ್ನೋದಕ್ಕೆ. ಜಸ್ಟ್ ಇಮ್ಯಾಜಿನ್ ನಮ್ಮ ನಿಮ್ಮ ಮಕ್ಕಳ ಭವಿಷ್ಯ ಎಂಥೆಂಥವ್ರ ಕೈಯಲ್ಲಿದೆ ಅಂತ. ಕೈ ಮುಗಿಯೋದು ಸ್ಲೇವರಿಯ ಸಂಕೇತ, ಕೈ ಮುಗಿಯೋದು ಸ್ಲೇವರಿಯ ಸಂಕೇತ, ಸ್ಲೇವರಿ ಫ್ರೇಸ್. ಮನೇಲಿ ಹೇಳ್ಕೊಟ್ರಪ್ಪ ನಮಗೆ, ದೊಡ್ಡವ್ರ ಕೈ ಮುಗಿಬೇಕು, ಹಿರಿಯರ ಕಾಲಿಗೆ ನಮಸ್ಕಾರ ಮಾಡಬೇಕು. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಅಂದರು. ಸ್ಲೇವರಿ ಅದು. ನೋ, ಈಗ ಹೇಳ್ತಾ ಇದ್ದಾರೆ ಕೇಳಿಸ್ಕೊಳ್ಳಿ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಹೇಳಿದವ್ರು ದಡ್ರು. ಅವರು ಗುಲಾಮಿತನವನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಗುಲಾಮನಾಗಬೇಡ. ಎಂಥೆಂಥವ್ರ ಕೈಯಲ್ಲಿ ನಮ್ಮ ಮಕ್ಕಳ ಎಜುಕೇಷನ್ ಇದೆ ನೋಡ್ರಿ. ಹಾಂ, report pending changing slavery phrases in KREIC schools. ನೋಡಿ ಅಲ್ಲಿ ಉದ್ಧಾರ ಉದ್ಧಾರ ಇದು. ಆದೇಶ ಕೊಡ್ತಾರೆ. ಕೆಲವು ಶಾಲೆಗಳವರು ಮಹಾಪ್ರಸಾದ ಅಂತ ಸ್ವೀಕರಿಸಿ ಅದನ್ನು ಚೇಂಜ್ ಮಾಡ್ತಾರೆ. ಇನ್ನು ಕೆಲವು ಶಾಲೆಗಳವ್ರಿಗೆ ಎಲ್ಲಿದೆ ಅಫಿಷಿಯಲ್ ಗೌರ್ಮೆಂಟ್ ಅನೌನ್ಸ್ಮೆಂಟು ಅಂತ ಕೇಳ್ತಾರೆ. 833 ಶಾಲೆಗಳ ಮೇಲೆ ಶಾಲೆ ನೋಡಿ, ಅಲ್ಲಿ ಮಣಿವಣ್ಣನ್ IAS ಅಂತಿದೆ. ಇನ್ನು ಪ್ರಶ್ನೆ ಮಾಡಲಿ, ಹೇಳಿ ಇದನ್ನು ನಾವು ಮಾಡಿದ್ದಲ್ಲ ಅಂತ ನೋಡೋಣ.